ನಮಸ್ಕಾರ ವೀಕ್ಷಕರೇ, B news nation ಕನ್ನಡಕ್ಕೆ ಸ್ವಾಗತ. ನಾನು ಶುಭಾ ಹತ್ತಳ್ಳಿ.
ಕೆಎಚ್ ಮುನಿಯಪ್ಪ ಹಠಾವೋ ಅಸಾಧ್ಯ ಎಂದು ಮುಖಂಡರ ತಿರುಗೇಟು. ಚಿಂತಾಮಣಿ ಮಾಜಿ ಶಾಸಕ ಎಂಸಿ ಸುಧಾಕರ್ ಪ್ರತಿ ಬಾರಿ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಸಂಸದ ಕೆಎಚ್ ಮುನಿಯಪ್ಪ ವಿರುದ್ಧ ಮಾತನಾಡುವುದು ರೂಢಿ ಮಾಡಿಕೊಂಡಿದ್ದಾರೆ. ಮುನಿಯಪ್ಪನವರನ್ನ ಕೋಲಾರದಿಂದ ಹಠಾವೋ ಮಾಡಲು ಸುಧಾಕರರಿಂದ ಸಾಧ್ಯವಿಲ್ಲ ಎಂದು ಚಿಂತಾಮಣಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವೀರಪ್ಪ ರೆಡ್ಡಿ ಹಾಗೂ ಗ್ರಾಮಾಂತರ ಅಧ್ಯಕ್ಷ ಅತಾವುಲ್ಲಾ ಸುಧಾಕರ್ಗೆ ತಿರುಗೇಟು ನೀಡಿದರು. ಈ ಪತ್ರಿಕಾಗೋಷ್ಠಿಯಲ್ಲಿ ಗ್ಯಾಸ್ ಶ್ರೀನಿವಾಸ್, ಹಾದಿಗೀರ ಚೌಡರೆಡ್ಡಿ, ಕುರುಬೂರು ನಟರಾಜ್ ಸೇರಿದಂತೆ ಇನ್ನಿತರರು ಭಾಗವಹಿಸಿದ್ದರು. ಇದು ಚಿಂತಾಮಣಿಯಿಂದ ಸೈಯದ್ ಅಸ್ಲಾಂ ಪಾಷಾರವರ ವರದಿ.
ಗೆದ್ದೇ ಗೆಲ್ಲಿತಾರೆ ಅಂತೇಳಿ ದೇವರು ಆಶೀರ್ವಾದ.
ಗೆದ್ದಿದ್ದು ಇಡೀ ಕೆ ಎಚ್ ಮುನಿಯಪ್ಪ ಅವರೆಲ್ಲ ಗೆದ್ದಿದ್ದು ಇಡೀ ಭಾರತ ದೇಶನೇ ಎಲ್ಲಾನು ಆ ವಿರೋಧ ಅಲೆನಲ್ಲಿ ಎಲ್ಲ ಬಂತು, ಅಧಿಕಾರಕ್ಕೆ ಬಂತು. ಕೆ ಎಚ್ ಮುನಿಯಪ್ಪ ರಾಜೀವ್ ಗಾಂಧಿ ಸತ್ತೋದ ಮೇಲೆ ಗೆದ್ದಿರೋದು ಅಂತ ನಮ್ಮ ಮಾಜಿ ಶಾಸಕರು ಹೇಳಿದ್ರು, ಅಲೆನಲ್ಲಿ ಗೆದ್ದಿದ್ದು ಅಂತ ಸ್ವಾಮಿ. ಇವಾಗ ಆರು ವರ್ಷದ ಆರು ವರ್ಷದ ಆರು ವರ್ಷ ಆರು ಥರ ಸತತವಾಗಿ ಗೆದ್ಕೊಂಡೇ ಬರ್ತಾ ಇದ್ದಾರೆ. ಯಾವ ಅಲೆನಲ್ಲಿ ಗೆದ್ದಿದ್ದಾರೆ ಸ್ವಾಮಿ? ಅವ್ರ ಜನ ಎಲ್ಲ ಆರು, ಅದೊಂದು ಇದೊಂದು ಆರು, ಏಳಾಯ್ತಲ್ಲ, ಏಳು ಸಲ ಗೆದ್ಕೊಂಡು ಬಂದಿದ್ದಾರೆ. ಅಲೆನಲ್ಲಿ ಗೆದ್ದಿದ್ದರು ಅಂತ ಹೇಳಿದ್ರೆ ಗೆದ್ದಿರೋದೆಲ್ಲ ಅವರು ಗೆದ್ದು ಬಂದಿದ ಮೇಲೆ ಆರು ಸಲನೂ ಜನಗಳಲ್ಲಿ ಇದ್ದಾರೆ, ಒಡಂಬಡಿಕೆ ಮಾಡ್ಕೊಂಡು ಅವ್ರ ಸೌಜನ್ಯಕ್ಕೆ ಅವರು ಅಭಿವೃದ್ಧಿ ಕಾರ್ಯಗಳು, ಅವರು ಇದು ಮಾಡ್ತಾ ಇರೋ ಕಾರ್ಯಗಳು ಮತ್ತು ಅವರ ಅಭಿವೃದ್ಧಿ ಅವೆಲ್ಲ ನೋಡಿ ಜನಗಳು ಅವ್ರಿಗೆ ಮತ ಕೊಡ್ತಾ ಇದ್ದಾರೆ, ಜನಗಳಲ್ಲಿ ಬೆರೀತಾ ಇದ್ದಾರೆ, ಜನಗಳು ಅವ್ರ ಮೇಲೆ ವಿಶ್ವಾಸ ಇಟ್ಟಿದ್ದಾರೆ. ಏಳು ಸಲ ಗೆದ್ದಿದ್ದಾರೆ. ಮುಂದಿನ ಎಂಟನೇ ಸಲ ಗೆಲುವು ಶತಸಿದ್ಧ, ಜನರ ಆಶೀರ್ವಾದ ಇದೆ ಅವರಿಗೆ. ಎಂಟನೇ ಸಲನು ಇದು ಮೊದಲು ಮೊನ್ನೆಗಿನ ಇನ್ನು ಹೆಚ್ಚು ಮತದ ಹೆಚ್ಚು ಅಂತರ ಮತದಿಂದ ಗೆಲ್ತಾರೆ. ನಮ್ಮ.
ಈ ಸಲ ಕೆ ಎಚ್ ಅವ್ರು ಗೆಲ್ಲೋದಂತೂ ಸಸ ಸತ್ಯಸಿದ್ಧ. ಯಾಕಂದರೆ ಯಾವುದೇ ಗಲಾಟೆಗಳಾಗಲಿ ಈ ಡಿಸ್ಟಿಕ್ಕಲ್ಲಿ, ಯಾವುದೇ ಕೋಮು ಗಲಭೆಗಳಾಗಲಿ, ಯಾವುದೇ ಗಲಾಟೆಗಳು ಅವರಿಂದ ಗೆದ್ದಾಗಿಂದ ಏಳು ಸಲ ಗೆದ್ದಿದ್ದಾರೆ, ಯಾವುದೂ ನಡೆದಿಲ್ಲ. ಎಲೆಕ್ಷನ್ ಬಂದಾಗ ಈ ಸಣ್ಣ ಪುಟ್ಟಗಳು ಏನೋ ಮಾತಾಡ್ತಾ ಇರ್ತಾರೆ, ಅವೆಲ್ಲ ಏನು ನಡೆಯಲ್ಲ. ಈ ಸರಿ ಗ್ಯಾರಂಟಿ ಅವ್ರು ಗೆಲ್ತಾರೆ. ಯಾಕಂದರೆ ಡಿಸ್ಟಿಕ್ಕಲ್ಲಿ ಯಾವುದೇ ಗನ ನಿಮ್ಮ ನಿಮ್ಮ ಪೇಪರ್ ಅವ್ರಿಗೆಲ್ಲ ಗೊತ್ತಿರ್ತದೆ, ಯಾವುದೇ ಅವ್ರು ಬಂದಾಗಿಂದ ಯಾವುದೇ ಗಲಾಟೆ ಆಗಲಿಲ್ಲ. ಎಲ್ಲ ಜಾತಿ ವರ್ಗಗಳನ್ನು ಒಂದು ಕೂಡಿಸ್ಕೊಂಡು ಕಾಂಗ್ರೆಸ್ ಸಿದ್ಧಾಂತಗಳ ಮೇಲೆ ಅವ್ರು ಹೋಗ್ತಾ ಇದ್ದಾರೆ. ಅವ್ರ ಮನೆ ಹತ್ರಕ್ಕೆ ಯಾರು ಬಂದು.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B news nation Kannada.
B News Nation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B news nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.